ನಮಸ್ಕಾರ ಮಹನೀಯರೇ, ನಾನು ರವಿ ಚಲವಾದಿ, ನೈಋತ್ಯ ರೈಲ್ವೆ ಹುಬ್ಬಳ್ಳಿಯಿಂದ. ಬಹುಜನ ಹಿತಾಯ ಬಹುಜನ ಸುಖಾಯ ಎಂಬ ತತ್ವದಡಿಯಲ್ಲಿ GanakaRanga Dharwad ಅರ್ಪಿಸಿರ್ತಕ್ಕಂತಹ ಕೋರೆಗಾಂವ್ ಶೌರ್ಯ ದಿನಾಚರಣೆಯ ಪ್ರಯುಕ್ತ ಚಿತ್ರ ನೋಡಿ ಕವನ ಬರೆಯತಕ್ಕಂಥ ಒಂದು ಸ್ಪರ್ಧೆಗೆ ನನ್ನದೊಂದು ಕವನ ನಿಮ್ಮೆಲ್ಲರಿಗಾಗಿ ದಯವಿಟ್ಟು ಹರಿಸಿ ಹಾರೈಸಿ. ನನ್ನ ಕವನದ ಶೀರ್ಷಿಕೆ ಮೂಲ ನಿವಾಸಿಗಳ ವಿಜಯ. ಕವನದ ಶೀರ್ಷಿಕೆ ಮೂಲ ನಿವಾಸಿಗಳ ವಿಜಯ. ಮೊಗದ ಮುಂದೆ ಮಣ್ಣಿನ ಕುಡಿಕೆ, ಬೆನ್ನ ಹಿಂದೆ ಉದ್ದಾದ ಕಸದ ಪೊರಕೆ. ಮೊಗದ ಮುಂದೆ ಮಣ್ಣಿನ ಕುಡಿಕೆ, ಬೆನ್ನ ಹಿಂದೆ ಉದ್ದಾದ ಕಸದ ಪೊರಕೆ. ನೋವು ನಿಂದನೆಗಳನ್ನು ಉಗಿಯಬೇಕಿತ್ತು ಮಡಿಕೆಯಲ್ಲಿ, ದುಃಖ ದುಮ್ಮಾನದ ಹೆಜ್ಜೆಗಳ ಅಳಿಸಬೇಕಿತ್ತು ಪೊರಕೆಯಲ್ಲಿ. ಸವರ್ಣೀಯರ ವಿರುದ್ಧ ಪುಟಿದೆದ್ದ ಮಹಾರ್ ಚೆಂಡುಗಳು, ಜ್ವಾಲಾಮುಖಿಯಂತೆ ಭುಗಿಲೆದ್ದ ಬೆಂಕಿ ಉಂಡೆಗಳು. ಭೀಮಾ ತೀರದಲ್ಲಿ ಅಂದು ತೀರದಿರುವ ಶೋಷಣೆ ಹದಿನೆಂಟುನೂರ ಹದಿನೆಂಟರಲ್ಲಿ ನಡೆದೇ ತೀರಿತು ಮಹಾಘರ್ಷಣೆ. ಭೀಮಾ ತೀರದಲ್ಲಿ ಅಂದು ತೀರದಿರುವ ಶೋಷಣೆ ಹದಿನೆಂಟುನೂರ ಹದಿನೆಂಟರಲ್ಲಿ ನಡೆದೇ ತೀರಿತು ಮಹಾಘರ್ಷಣೆ. ಕೆಚ್ಚೆದೆಯಲ್ಲಿ ಹೋರಾಡಿದ ಶೋಷಿತ ಕಲಿಗಳು, ಶೋಷಕ ಶಕ್ತಿಗಳ ಹುಟ್ಟಡಗಿಸಿದ ತೀರದ ಹುಲಿಗಳು. ಕೆಚ್ಚೆದೆಯಲ್ಲಿ ಹೋರಾಡಿದ ಶೋಷಿತ ಕಲಿಗಳು, ಶೋಷಕ ಶಕ್ತಿಗಳ ಹುಟ್ಟಡಗಿಸಿದ ತೀರದ ಹುಲಿಗಳು. ಅಹೋರಾತ್ರಿ ಕಾಲ್ನಡಿಗೆಯಲ್ಲಿ ಬಸವಳಿದ ತುಂಡು, ಅವಿರತ ಹೋರಾಟದಲ್ಲಿ ಹಿಮ್ಮೆಟ್ಟಿಸಿತ್ತು ದಂಡು. ಅಹೋರಾತ್ರಿ ಕಾಲ್ನಡಿಗೆಯಲ್ಲಿ ಬಸವಳಿದ ದಂಡು, ಅವಿರತ ಹೋರಾಟದಲ್ಲಿ ಹಿಮ್ಮೆಟ್ಟಿಸಿತ್ತು ದಂಡು. ಮರೆತರೆ ಗತಕಾಲದ ಇತಿಹಾಸ, ಸೃಷ್ಟಿಸಲಾದೀತೆ ನವ ಇತಿಹಾಸ. ಮರೆತರೆ ಗತಕಾಲದ ಇತಿಹಾಸ, ಸೃಷ್ಟಿಸಲಾದೀತೆ ನವ ಇತಿಹಾಸ. ಕೋರೆಗಾಂವ್ ಸಮರವು ಸಿದ್ಧ ನಾಕನ ತಂಡದ ಜಯವೋ, ದಮನಿತ ಸಮುದಾಯದ ನೋವುಂಡವರ ಜಯವೋ. ಕೋರೆಗಾಂವ್ ಸಮರವು ಸಿದ್ಧ ನಾಕನ ತಂಡದ ಜಯವು, ದಮನಿತ ಸಮುದಾಯದ ನೋವುಂಡವರ ಜಯವು. ಆಂಗ್ಲರು ಕೊಟ್ಟ ಹೊಸ ವರ್ಷ ಕಥಾನಕ, ಮಹಾರರು ನೀಡಿದ ಹರ್ಷ ವಿಜಯದ ಪ್ರತೀಕ. ಆಂಗ್ಲರು ಕೊಟ್ಟ ಹೊಸ ವರ್ಷ ಕಥಾನಕ, ಮಹಾರರು ನೀಡಿದ ಹರ್ಷ ವಿಜಯದ ಪ್ರತೀಕ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್.